ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಭಾನುವಾರ ಬಂದಿರುವಂತಹ ಏಕಾದಶಿಯ ಸಂಪೂರ್ಣ ಆಚರಣೆ ಯಾವ ರೀತಿ ಮಾಡುವಂಥದ್ದು ಅನ್ನುವಂಥ ಮಾಹಿತಿಯನ್ನು ಕೊಡ್ತೀನಿ. ಪ್ರತಿ ಬಾರಿ ಏಕಾದಶಿಯ ಪೂಜೆ ಒಂದೇ ರೀತಿಯಾಗಿದ್ದರೂ ಅದರಲ್ಲಿ ಕೆಲವೊಂದು ವಿಶೇಷವಾದಂಥ ಅಂಶಗಳನ್ನು ನೀವು ಏನು ಮಾ ಅರ್ಥ ಮಾಡಿಕೊಳ್ಳಬಹುದು ಅಂಥದ್ದನ್ನು ನಾನು ವಿಡಿಯೋದಲ್ಲಿ ಹೇಳ್ತಿರ್ತೀನಿ. ದಯಮಾಡಿ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋವನ್ನು ನೀವು ನೋಡಿ. ಇನ್ನು ಏಕಾದಶಿ ಯಾವತ್ತು ಬಂದಿರುವಂಥದ್ದು ಅನ್ನುವಂಥ ಗೊಂದಲ ಕೆಲವರಿಗೆ ಇದೆ. ಭಾನುವಾರನ ಅಥವಾ ಶನಿವಾರ ಬಂದಿದೆಯಾ ಅಂತ ಹೇಳಿ ನೋಡಿ. ಏಕಾದಶಿ ತಿಥಿ ಶನಿವಾರನೂ ಅಂತ ಹೇಳಿ ನೋಡಿ, ಶನಿವಾರನೂ ಬಂದಿದೆ ಮತ್ತು ಭಾನುವಾರನೂ ಬಂದಿದೆ. ಅಂದರೆ ಸಂಪೂರ್ಣವಾದಂತಹ ಏಕಾದಶಿ ತಿಥಿ ನಮಗೆ ಬರುವಂಥದ್ದು ಭಾನುವಾರ. ಹೀಗಾಗಿ ಎಲ್ಲರೂ ಕೂಡ ಭಾನುವಾರ ನೀವು ಉಪವಾಸವನ್ನು ಆಚರಣೆ ಮಾಡಿಕೊಳ್ಳುವಂಥದ್ದನ್ನು ಮಾಡಿ. ಇನ್ನು ಭಾನುವಾರ ಏಕಾದಶಿ ಅಂತಂದರೆ ಶನಿವಾರ ನಮಗೆ ದಶಮಿ ಬರುತ್ತೆ. ದಶಮಿ ದಿವಸ ಏನು ಮಾಡಬೇಕು, ಅವತ್ತಿನ ದಿವಸ ತಪ್ಪದೇ ನೀವು ಸಾಯಂಕಾಲ ಐದು ಕಾಲ ಐದು ಕಾಲಿಂದ ಐದೂವರೆ ಗಂಟೆ ಒಳಗಡೆ ರಾಯರ ಮುಂದೆ ದೀಪವನ್ನು ಹಚ್ಚಿ ಬಲಗೈಯಲ್ಲಿ ಸ್ವಲ್ಪ ತುಳಸಿ ಮತ್ತು ಅಕ್ಷತೆಯನ್ನು ಹಿಡಿದು ಈ ಮೂರು ದಿವಸಗಳ ಕಾಲದ ಏಕಾದಶಿ ವ್ರತವನ್ನು ನಾನು ಆಚರಣೆ ಮಾಡ್ತೀನಿ. ನಿಮ್ಮಿಂದ ಈ ಕಷ್ಟಗಳು ನನಗೆ ಪರಿಹಾರವಾಗಬೇಕು. ಜೊತೆಯಲ್ಲಿ ಏನೆಲ್ಲ ಇಷ್ಟಾರ್ಥಗಳು ನಿಮ್ಮ ಮನಸ್ಸಿನಲ್ಲಿ ಇದ್ದರೂ ಕೂಡ ಕೇಳ್ಕೋಬೇಕು. ಇದನ್ನು ಈ ಹಂತವನ್ನು ಮರಿಲಿಕ್ಕೆ ಹೋಗಬೇಡಿ. ಇಲ್ಲಿಂದ ನಿಮ್ಮ ಏಕಾದಶಿ ಪ್ರಾರಂಭವಾಗುತ್ತೆ. ಶನಿವಾರ ದಶಮಿಯ ದಿವಸ ಚಾಪೆ ಮೇಲೆ ಮಲಗೋಬೇಕು. ಮತ್ತು ಅವತ್ತಿನ ದಿವಸ ಸಿಹಿ ಮತ್ತು ಅವತ್ತಿನ ದಿವಸ ಸಿಹಿ ಅವಲಕ್ಕಿ ಮಾತ್ರ ನೀವು ತಿನ್ನಬೇಕು. ಊಟ ಎಲ್ಲ ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ಭಾನುವಾರ ಏಕಾದಶಿ ಪೂಜೆ ಅಂತ ಹೇಳಿ ಬಂದಾಗ ಭಾನುವಾರ ತಪ್ಪದೆ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಪೂಜೆಯ ಶುಭ ಸಮಯ ಅಂತ ಹೇಳಿ ನೋಡುವಂತಹದ್ದಾದರೆ ಭಾನುವಾರನ ಐದು ಗಂಟೆ ಐವತ್ತೈದು ನಿಮಿಷದಿಂದ ಆರು ಗಂಟೆ ಐದು ನಿಮಿಷದ ತನಕ ಬಹಳ ಶುಭ ಇದೆ. ಅಷ್ಟರಲ್ಲೇ ನೀವು ದೀಪಾರಾಧನೆ ಮಾಡಿಕೊಳ್ಳಿ. ಇನ್ನು ಪೂಜೆಗೆ ಅಂತ ಹೇಳಿ ಬಂದಾಗ ರಾಯರ ಫೋಟೋವನ್ನು ಒರೆಸಿ ರಾಯರಿಗೆ ಗಂಧ ಅಥವಾ ಗೋಪಿ ಚಂದನವನ್ನು ಮಾತ್ರ ಹಚ್ಚಿ ಏರಿಸಿ, ತುಳಸಿ ಏರಿಸಿ. ರಾಯರಿಗೆ ಎರಡು ದೀಪ ಇದೇನೋ ಕಾರ್ತಿಕ ಮಾಸ ಮುಗಿದು ಹೋಯಿತು. ಹೀಗಾಗಿ ಮಣ್ಣಿನ ದೀಪದ ಆರಾಧನೆ ಏನು ಬೇಕಾಗಿಲ್ಲ. ನೀವೆರಡು ರಾಯರಿಗೆ ಏನು ಬೆಳ್ಳಿ ದೀಪ ಹಚ್ಚುತ್ತೀರೋ ಇಲ್ಲ ಹಿತ್ತಾಳೆಯ ಹಚ್ಚುತ್ತೀರೋ, ಯಾವುದರಲ್ಲಿ ಹಚ್ಚುತ್ತೀರಿ ಆ ಎರಡು ದೀಪಗಳಿಗೆ ತುಪ್ಪವನ್ನು ಹಾಕಿನೇ ಹಚ್ಚಬೇಕು. ಏಕಾದಶಿ ದಿವಸ ರಾಯರಿಗೆ ತುಪ್ಪದಲ್ಲಿನೇ ದೀಪ ಹಚ್ಚಿ. ಇನ್ನು ಏಕಾದಶಿ ಅಂತ ಹೇಳಿ ಬಂದಾಗ ನಾವು ಶ್ರೀಮನ್ ವಿಷ್ಣುವಿನ ಪೂಜೆಯನ್ನು ಮರಿಲಿಕ್ಕೆ ಹೋಗಬಾರದು. ಶ್ರೀಹರಿಯ ಪೂಜೆಯನ್ನು ಮಾಡಿದಲೇ ಕೇವಲ ರಾಯರಿಗೆ ಮಾತ್ರ ಅವತ್ತಿನ ದಿವಸ ನೀವು ಪೂಜೆಯನ್ನು ಸಲ್ಲಿಸಿದರೆ ಖಂಡಿತ ಅಷ್ಟು ಫಲಗಳು ನಮಗೆ ದೊರೆಯುವುದಿಲ್ಲ. ಹೀಗಾಗಿ ಶ್ರೀಹರಿಯ ಸ್ವರೂಪದ ಯಾವ ಫೋಟೋ ವಿಗ್ರಹ ಇದೆಯೋ ಅದನ್ನೆಲ್ಲ ನೀವು ಒರೆಸಿಕೊಂಡು ಅವರಿಗೆ ಗಂಧ, ಗೋಪಿಚಂದನ, ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ತುಳಸಿ ಹೂಗಳೆಲ್ಲವನ್ನ ಏರಿಸಿ ಅವರ ಮುಂದೆ ಕೂಡ ಒಂದು ಮಣ್ಣಿನ ದೀಪವನ್ನು ತುಪ್ಪದಲ್ಲಿ ಹಚ್ಚಿಕೊಳ್ಳೋಕ್ಕೆ ಸಿದ್ಧ ಮಾಡಿಕೊಳ್ಳಿ. ಇನ್ನು ಮೊದಲು ತುಳಸಿ ಪೂಜೆ ಮಾಡಿಕೊಳ್ಳಿ. ತುಳಸಿಗೆ ನೀರು ಹಾಕಬೇಡಿ. ತುಳಸಿಗೆ ನೀರನ್ನು ಹಾಕೋದು ಬಿಟ್ಟು ಮಿಕ್ಕೆಲ್ಲ ರೀತಿ ಪೂಜೆ ಮಾಡಿ ಒಂದು ದೀಪ ಹಚ್ಚಿ, ಅದಾದ ಮೇಲೆ ದೇವರ ಮನೆಯಲ್ಲಿ ದೀಪ ಹಚ್ಚಿ, ಶ್ರೀಮನ್ ಮಹಾವಿಷ್ಣುವಿನ ಮುಂದೆ ದೀಪ ಹಚ್ಚಿ, ರಾಯರ ಮುಂದೆ ಕೂಡ ದೀಪವನ್ನು ಹಚ್ಚುವಂಥದ್ದನ್ನು ಮಾಡಿಕೊಳ್ಳಿ. ಈ ಬಾರಿಯ ಏಕಾದಶಿಗೆ ತಪ್ಪದೆ ಬೆಟ್ಟದ ನೆಲ್ಲಿಕಾಯಿಯ ದೀಪಾರಾಧನೆಯನ್ನು ಮಾಡಿ. ಐದು ಬೆಟ್ಟದ ನೆಲ್ಲಿಕಾಯಿಗಳನ್ನು ನೀವು ತಗೊಂಡು ಬಂದು ಇದರಿಂದ ನೀವು ದೀಪಾರಾಧನೆ ಮಾಡಿದರೆ ಹಣಕಾಸಿನ ದಾರಿದ್ರ್ಯ ಮನೆಯಲ್ಲಿ ಇದ್ದರೆ ದೂರ ಆಗುತ್ತೆ. ಈ ನೆಲ್ಲಿಕಾಯಿಗಳನ್ನು ನೀವು ಮೊದಲು ತೊಳ್ಕೊಂಡು ನಂತರ ಬಟ್ಟೆಯಲ್ಲಿ ಒರೆಸಿಕೊಳ್ಳಿ. ಯಾವುದೇ ಕಾರಣಕ್ಕೂ ಬತ್ತಿ ಕುತ್ಕೊಳ್ಳಲ್ಲ ಅಂತ ಹೇಳಿ ನೆಲ್ಲಿಕಾಯಿಗಳನ್ನು ಚಾಕು ಎಲ್ಲ ತಗೊಂಡು ಅದರ ಮೇಲ್ಭಾಗ ಎಲ್ಲ ಹೆಚ್ಚಬೇಡಿ. ಅದು ಹೇಗಿರುತ್ತೆ ಹಾಗೆ ತೊಟ್ಟನ್ನು ಮೇಲೆ ಮಾಡಿಬಿಟ್ಟು ಇಟ್ಕೊಳ್ಳಿ. ಅದರ ಮೇಲೆ ಎರಡೆರಡು ತುಪ್ಪದ ಬತ್ತಿ ಅಂದರೆ ಹೂಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿಬಿಟ್ಟು ಅದರ ಮೇಲೆ ಇಟ್ಟು ಆ ತಟ್ಟೆಗೆ ಸ್ವಲ್ಪ ಅರಿಶಿನ, ಕುಂಕುಮ ಮತ್ತು ಎಲ್ಲ ಬೆಟ್ಟದ ನೆಲ್ಲಿಕಾಯಿಗಳಿಗೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿಬಿಟ್ಟು ಆ ತಟ್ಟೆಗೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ನೀವೇನು ಮಾಡಬೇಕು, ಆ ಎರಡೆರಡು ತುಪ್ಪದ ಬತ್ತಿಗಳನ್ನು ಒಂದು ನೆಲ್ಲಿಕಾಯಿಯ ಮೇಲೆ ಇಟ್ಟು ಆ ಅಗ್ಗಿಷ್ಟಿಕೆ ಅಂದರೆ ತುಳಸಿ ಅಗ್ಗಿಷ್ಟಿಕೆ ಇದ್ದರೆ ಹಚ್ಚಿಕೊಳ್ಳಿ, ಇಲ್ಲ ಅಂತಂದರೆ ಉದ್ಬತ್ತಿಯಲ್ಲಿ ಹಚ್ಚಿ ಬಿಟ್ಟು ಏನು ಮಾಡಬೇಕು, ಈ ಸಮಯದಲ್ಲಿ ವಿಷ್ಣು ಸಹಸ್ರನಾಮದ ಈ ಒಂದು ಶ್ಲೋಕವನ್ನು ಹೇಳಿಕೊಡ್ತೀನಿ. ಈ ಶ್ಲೋಕವನ್ನು ಹೇಳಿಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಬರೆದು ಹಾಕಿರ್ತೀನಿ. ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಯಾಕೆ ಈ ಶ್ಲೋಕ ಹೇಳಿಕೊಟ್ಟೆ ಅಂತಂದರೆ ವಿಷ್ಣು ಸಹಸ್ರನಾಮವನ್ನು ತಪ್ಪು ತಪ್ಪಾಗಿ ತುಂಬ ಓದಬಾರದು. ಈ ರೀತಿ ವಿಶೇಷ ಸಮಯದಲ್ಲಿ ಅದರಿಂದ ನಕಾರಾತ್ಮಕ ದೋಷಗಳು ಉಂಟಾಗುತ್ತೆ. ದೇವರ ಮನೆ ಬಿಟ್ಟು ಹೊರಗಡೆ ಯಾವುದಾದರೂ ಸಂಜೆ ಸಮಯದಲ್ಲಿ ಕೂತ್ಕೊಂಡು ಪ್ರಾಕ್ಟೀಸನ್ನು ಮೊದಲು ಮಾಡಿಕೊಳ್ಳಿ. ತುಂಬ ತಪ್ಪಾಗ್ತಿದೆ ಅನ್ನುವಂಥವರು ಈ ಶ್ಲೋಕವನ್ನು ಹೇಳಿಕೊಂಡರೂ ಸಾಕು. ನಾನು ಈಗ ಹೇಳಿದೆಯಲ್ಲ, ಈ ಶ್ಲೋಕವನ್ನು ನೀವು ಹೇಳಿಕೊಂಡರೂ ಕೂಡ ವಿಷ್ಣು ಸಹಸ್ರನಾಮವನ್ನು ಸಂಪೂರ್ಣವಾಗಿ ಪಾರಾಯಣ ಮಾಡಿದಂಥ ಫಲ ಈ ಶ್ಲೋಕದಲ್ಲಿ ಇರುತ್ತೆ. ಒಂದು ಇಪ್ಪತ್ತೊಂದು ಬಾರಿ ಈ ಆ ದೀಪಗಳು ಉರಿಯುವಂಥ ಸಂದರ್ಭದಲ್ಲಿ ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ಶ್ರೀರಾಮನಾಮ ವರಾನನೆ ಅಂತ ಹೇಳಿ ಒಂದು ಇಪ್ಪತ್ತೊಂದು ಬಾರಿ ಹೇಳಿಕೊಳ್ಳಿ.
ಅಷ್ಟರಲ್ಲಿ ದೀಪ ಏನಾದರೂ ಶಾಂತವಾಯಿತು ಅಂದರೆ ಬೆಟ್ಟದ ನೆಲ್ಲಿಕಾಯಿ ದೀಪ ಏನೂ ತೊಂದರೆ ಇಲ್ಲ, ಉರಿದಷ್ಟೊತ್ತು ಉರಿಲಿ. ಇಲ್ಲ ನಮಗೆ ಸ್ಪಷ್ಟವಾಗಿ ಹೇಳಿಕೊಳ್ಳೋ ಬರುತ್ತೆ ಅನ್ನುವಂಥವ್ರು ವಿಷ್ಣು ಸಹಸ್ರನಾಮವನ್ನು ಹೇಳಿಕೊಳ್ಳಿ. ಇದಾದ ಮೇಲೆ ಧೂಪವನ್ನು ತೋರಿಸಿ ರಾಯರ ಅಷ್ಟೋತ್ತರ, ರಾಯರ ಅಕ್ಷರ ಮಾಲಿಕಾ ಸ್ತೋತ್ರವನ್ನು ಹೇಳಿಕೊಳ್ಳಿ. ನಂತರ ವಿಷ್ಣು ದೇವರಿಗೆ ಏನಾದರೂ ಹಣ್ಣುಗಳನ್ನು ಅರ್ಪಣೆ ಮಾಡಿ. ಈ ಸಮಯದಲ್ಲಿ ಈ ಏಕಾದಶಿಗೆ ಸಂಬಂಧಿಸಿದಂತಹ ವೃತಕಥೆಯನ್ನು ಓದುವಂಥದ್ದು. ಆ ವೃತಕಥೆ ಇಲ್ಲದಿದ್ದರೆ ಪುಸ್ತಕ ಮೊಬೈಲ್ನಲ್ಲಾದರೂ ಹಾಕ್ಕೊಂಡು ಕೇಳುವಂತಹದ್ದನ್ನು ಮಾಡಿಬಿಟ್ಟು, ಇದಾದ ಮೇಲೆ ಎರಡು ತುಪ್ಪದ ಬತ್ತಿಯ ಆರತಿಯನ್ನು ಮಾಡಿಬಿಟ್ಟು ಕರ್ಪೂರದ ಆರತಿಯನ್ನು ಮಾಡಿ, ಇದಾದ ನಂತರ ಉಪವಾಸ ಇರುವಂಥವರು ಅವತ್ತಿನ ದಿವಸ ಗೃಹಿಣಿಯರು ನೋಡಿ, ಏಕಾದಶಿ ಅನ್ನುವಂಥದ್ದು ವೃತ ನೀವು ಸಂಕಲ್ಪ ಮಾಡಿಕೊಳ್ಳುವಾಗ ರಾಯರ ಹತ್ರ ಹೇಳಿರ್ತೀರ, ಮೂರು ದಿವಸದ ವೃತವ ನಾನು ಮಾಡ್ತೀನಿ ಅಂತ ಹೇಳಿ ನೀವು ವೃತದಲ್ಲಿ ಇರ್ತೀರಾ. ಏಕಾದಶಿ ಪೂಜೆ ಮುಗಿದ ತಕ್ಷಣ ಪೂಜೆ ಮುಗಿಯೋ ತನಕ ಸೀರೆ ಉಟ್ಟುಕೊಂಡು ಅದಾದ ನಂತರ ದಯಮಾಡಿ ನೈಟಿಗಳನ್ನು ಹಾಕೋಬೇಡಿ. ಅವತ್ತಿನ ದಿವಸ ಪೂರ್ತಿ ನೀವು ವೃತಾಚರಣೆ ಮಾಡ್ತಾ ಇರ್ತೀರ, ಆ ರೀತಿ ನೈಟಿ ಎಲ್ಲ ಹಾಕೋಬಾರ್ದು. ಆಮೇಲೆ ಹಂತ ಹಂತವಾಗಿ ನೀವು ಹೇಗೆ ಉಪವಾಸವನ್ನು ಮಾಡ್ ಮಾಡ್ತಿರ್ತೀರೋ ಹಾಗೆ ಅದೇ ಅದೇ ಹಂತದಲ್ಲಿ ರಾಯರು ನಿಮ್ಮ ಮೇಲೆ ಅನುಗ್ರಹವನ್ನು ತೋರ್ತಾ ಕಷ್ಟಗಳನ್ನು ಕಳೀತಿರ್ತಾರೆ. ಅಂತಹ ಸಮಯದಲ್ಲಿ ಆ ರೀತಿ ದಾರಿದ್ರ್ಯದ ಬಟ್ಟೆಗಳಲ್ಲೇ ಹೆಣ್ಣು ಮಕ್ಕಳು ಇರುವಂಥದ್ದು ಅಷ್ಟು ಶೋಭೆ ಅಲ್ಲ. ಮತ್ತು ಆ ವೃತಗಳು ಸಲ್ಲೋದು ಇಲ್ಲ. ದಯಮಾಡಿ ಏಕಾದಶಿಯ ಉಪವಾಸ ನೀವು ಏನು ಮಾ ಮುಗಿಸಿ ಮಲಗುತ್ತೀರಾ ಅಲ್ಲಿನ ತನಕನೂ ಸೀರೆಯಲ್ಲಿನೇ ಇರಬೇಕು. ಹೆಣ್ಣು ಮಕ್ಕಳು ನೀವೇನಪ್ಪ ಈ ಮೇಡಮ್ ಇಷ್ಟೊಂದೆಲ್ಲ ಹೇಳ್ತಾರೆ ಅಂದರೂ ನಾನು ಇರುವಂಥದ್ದನ್ನೇ ಹೇಳುವಂಥದ್ದು. ಯಾಕಂದರೆ ನಿಮಗೆ ಒಳ್ಳೆಯದಾಗಬೇಕು ಅನ್ನುವಂಥದ್ದು ಅಷ್ಟೇ ನನ್ನ ಭಾವನೆ ಇರುವಂಥದ್ದನ್ನು ಹೇಳೇ ಹೇಳ್ತೀನಿ. ಅದನ್ನು ಮಾಡಿ ಖಂಡಿತ ಬೇಗ ಫಲಗಳು ಕಾಣ್ತೀರಾ. ಇನ್ನು ಗಂಡಸರು ಸಶಕ್ತರು ನಿರ್ಜಲ ಉಪವಾಸವನ್ನು ಮಾಡಬಹುದು. ಆಗದಲೇ ಇರುವಂಥವರು ಗಂಡಸರು ಹಾಲು ಹಣ್ಣು ತಗೊಂಡು ಅವತ್ತಿನ ರಾ ದಿವಸ ರಾತ್ರಿ ಎಂಟು ಗಂಟೆಗೆ ಸಿಹಿ ಅವಲಕ್ಕಿನೋ ಇಲ್ಲ ಈರುಳ್ಳಿ ಬೆಳ್ಳುಳ್ಳಿ ಬಳಸದೇನೆ ಮಾಡಿದಂಥ ಉಪ್ಪಿಟ್ಟನ್ನು ಸೇವನೆ ಮಾಡಬಹುದು. ಇನ್ನು ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಹಾಲು ಹಣ್ಣು ನೀರು ಏನೂ ತಗೊಳ್ದಲೇ ನಿಟ್ಟು ಉಪವಾಸ ಮಾಡಬೇಡಿ, ಅದು ಮನೆಗೆ ಶ್ರೇಯಸ್ಸಲ್ಲ. ಹಸಿವಾದಾಗ ನೀರಡಿಕೆ ಆದಾಗ ನೀರು ಹಾಲು ತಗೊಳ್ಳಿ. ಆಮೇಲೆ ಉಪವಾಸ ಇರ್ತೀವಿ ಅಂಥದ್ದು ನೀರು ಕುಡಿಯೋದಿಲ್ಲ, ರಿಸ್ಟ್ರಿಕ್ಷನ್ ಹಾಕ್ಕಂತೀರಾ ಅಂದರೆ ಒಂದು ಲೋಟ ಕುಡಿಯೋ ಕಡೆ ಉಪವಾಸ ಇರ್ತೀನಿ ಅಂಥದ್ದು ಕಾಲು ಲೋಟ ಅರ್ಧ ಲೋಟ ನೀರು ಕುಡಿಯುವಂಥದ್ದು. ಇದೆಲ್ಲ ನೀರಿಗೆಲ್ಲ ಅವತ್ತಿನ ದಿವಸ ಹೆಣ್ಣು ಮಕ್ಕಳಿಗೆ ಯಾವ ಲಿಮಿಟೇಷನ್ ಇಲ್ಲ, ಇಷ್ಟೇ ಕುಡಿಬೇಕು ಅಷ್ಟೇ ಕುಡಿಬೇಕು ಅಂತ. ದಯಮಾಡಿ ನಿಮಗೆ ನೀರು ಎಷ್ಟು ಸಫಿಷಿಯಂಟ್ ಆಗಿ ಕುಡಿಬೇಕು ಅನಿಸುತ್ತೋ ಅಷ್ಟನ್ನು ಹೆಣ್ಣು ಮಕ್ಕಳು ಕುಡೀರಿ. ಹಸಿವಾದಾಗ ಹಾಲು ಹಣ್ಣನ್ನು ತಗೊಳ್ಳಿ.
ಅವತ್ತಿನ ದಿವಸ ರಾತ್ರಿ ಎಂಟು ಗಂಟೆಗೂ ನಮಗೆ ಹಾಲೆ ಹಣ್ಣೆ ಸಾಕಾಗ ಆಗುತ್ತೆ. ಅಂದರೆ ಅಷ್ಟರಲ್ಲಿ ಏಕಾದಶಿ ಮುಗಿಸಿಕೊಳ್ಳಿ. ಇಲ್ಲ ನಮಗೆ ಇರಲಿಕ್ಕೆ ಆಗಲ್ಲ ಅನ್ನೋರು ಏಕಾದಶಿಯ ದಿವಸ ರಾತ್ರಿ ಸಿಹಿ ಅವಲಕ್ಕಿನೋ ಇಲ್ಲ ಅಂತಂದರೆ ಉಪ್ಪಿಟ್ಟನ್ನು ಈರುಳ್ಳಿ ಬೆಳ್ಳುಳ್ಳಿ ಹಾಕದೆ ಹಸಿರು ಮೆಣಸಿನಕಾಯಿ ಹಾಕದೆ ಮಾಡಿಕೊಂಡು ಆ ಉಪ್ಪಿಟ್ಟನ್ನು ಸೇವನೆ ಮಾಡಿ ಚಾಪೆ ಮೇಲೆ ಮಲ್ಕೊಳ್ಳಿ. ಇನ್ನು ನಿಮಗೆ ಸೋಮವಾರ ದ್ವಾದಶಿ ಬರುತ್ತೆ. ಅವತ್ತಿನ ದಿವಸ ಎಲ್ಲ ಹೇಳಿಕೊಟ್ಟಿದ್ದೀನಿ. ಮತ್ತು ಫೋಟೋಗಳು ಒರೆಸೋ ಅವಶ್ಯಕತೆ ಇಲ್ಲ. ರಾಯರಿಗೆ ಶ್ರೀಮನ್ ವಿಷ್ಣು ಮಹಾವಿಷ್ಣುವಿಗೆ ಹೂಗಳನ್ನು ಹಾಕಿ ಅವತ್ತಿನ ದಿವಸ ನಿಮ್ಮ ಯಥಾಶಕ್ತಿ ಏನು ನೈವೇದ್ಯ ಆಗುತ್ತೋ ಮಾಡಿಟ್ಟು ಪೂಜೆಯನ್ನು ಮುಗಿಸಿಕೊಳ್ಳಿ. ಏಕಾದಶಿಯ ದಿವಸ ಏನೆಲ್ಲ ಶ್ಲೋಕಗಳನ್ನು ಹೇಳ್ಕೊಂಡಿರ್ತೀರ, ದ್ವಾದಶಿಯ ದಿವಸ ಕೂಡ ಆ ಶ್ಲೋಕಗಳೆಲ್ಲ ಹೇಳ್ಕೊಂಡು ಪೂಜೆಯನ್ನು ಮುಗಿಸಿಕೊಳ್ಳುವಂಥದ್ದನ್ನು ಮಾಡಿ. ಆರು ಮೂವತ್ತು ಅಂದರೆ ಬೆಳಗಿನ ಜಾವ ಆರೂವರೆ ಒಳಗಡೆ ನೈವೇದ್ಯವನ್ನು ಮಾ ಕೂಡ ಇಟ್ಟು ಪೂಜೆ ಮುಗಿಸ್ಕೋಬೇಕು. ನೀವು ಎಂಟು ಗಂಟೆ ನಂತರ ಅವತ್ತಿನ ದಿವಸ ಊಟವನ್ನು ಮಾಡಬೇಕಾಗುತ್ತೆ. ಇದಿಷ್ಟು ಏಕಾದಶಿಗೆ ಸಂಬಂಧಿಸಿದಂತಹ ಒಂದು ಮಾಹಿತಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗ್ತೀನಿ. ಮುಂದಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.